ಮುಪ್ಪತ್ತೈದು ವರ್ಷ ನಮ್ಮ ಒಟ್ಟಿಗೂ ಪೊರ್ಲುಡು ನಮ್ಮ ಕೆಲಸಗಳೆನ್ನುವಂತ ಅಂತೊಂದು ಬರಂತುಳ್ಳ ಪಣಪುಣಂಜಿ ಒಂಜಿ ಮಲ್ಲ ಸೌಭಾಗ್ಯ ಅಂತ ಲೆಕ್ಕ. ಅಂಚ ಈ ಜಾಗ ನಮ್ಮ ಪಾಜಕ ಕ್ಷೇತ್ರ ಅಂತ ಬಣ್ಣಗ ನಮ್ಮ ಪರಂಪರೆಗೆ ಒಂಜಿ ಮುನ್ನುಡಿ ಬರತ್ನ ಚಿತ್ರ ಜಾಗ ಅಂತ ಲೆಕ್ಕ. ನಮ್ಮ ಏರು ಆ ಮಾಧ್ವ ಪರಂಪರೆಯನ್ನು ಒತ್ತೊಂದು ಬರೋಂತುಳ್ಳ ತವಳವೇ ರಾವಡು ಅಥವಾ ಕರ್ನಾಟಕ ರಾವಡು ಮಂದಿರಗಳ ನಮ್ಮ ಒಂಜಿ ಸಂಧ್ಯಾ ವಂದನೆ ಅಥವಾ ದೇವಪೂಜೆ ಎಂಚಿನ ಪಡತ್ತಿಡ್ಲ ಶ್ರೀಮನ್ ಮಧ್ವಾಚಾರ್ಯಾಣ ಹೃತ್ಕಮಲ ಮಂತ್ರಿಮಾಸಿ ಅಂತ ನಮ್ಮ ಸಂಕಲ್ಪ ಉಂಟು. ಮಧ್ವಾಚಾರ್ಯನ ಬಿಡ್ತು ನಮ್ಮ ಯವು ಕೆಲಸ ಎಲ್ಲ ಇದ್ದಿಂತ ಲೆಕ್ಕ. ಬುಷ್ಟಾರ ಲೆಕ್ಕ ಒಂಜಿ ಕಾರ್ತಿಕ ಸ್ನಾನ ವೈಶಾಖ ಸ್ನಾನ ಪಡಂತಾಡ್ಲ ಅವಳ ಶ್ರೀಮನ್ ಮಧ್ವಾಚಾರ್ಯನ ಮನೆಯ ಬಂದು ನೋಡು ಅಂತ ಲೆಕ್ಕ. ಅಂಚಿನ ಸಂದರ್ಭ ಉಂಟು ಮಧ್ವಾಚಾರ್ಯನ ಕ್ಷೇತ್ರಂಟೇ ನಮ್ಮ ಉಳ್ಳ ನಮ್ಮ ಅವಳು ಕೈತೊಳೆ ನಮ್ಮ ವಾಸಾತುಳ್ಳ ಮಧ್ವಾಚಾರ್ಯನ ನಡತ್ರ ಚಿತ್ತ ಜಾಗಡೆ ನಮ್ಮ ತಿರುಗೋತುಳ್ಳ ಅಂಚ ಅಂಡ ಆಚಾರನ ಕ್ಷೇತ್ರ ಅಂಟು ಯಾವ್ದಾಡ್ಲ ಒಂಜಿ ಸತ್ಕರ್ಮ ನಮ್ಮ ಮುಪ್ಪತ್ತೈದನೇ ವರ್ಷ ಅಂತ ಒಂಜಿ ಆ ಸ್ಮರಣಿಕದ ಅಂಗವಾದ ನಮ್ಮ ಅಂಬೋಡು ಪಂಡಿತ್ ಅಂತ ವಿಮರ್ಶೆ ಅಂತಂದು ಆಚಾರನ ಕ್ಷೇತ್ರ ಅಂಟಂಬುಂಡ ಆಚಾರ ಪಂಡ್ಲಕ ಅಂಬೋಡು ಅಪನಗ ಆಚಾರ ತಂತ್ರಸಾರ ಅಂಟ ನಂಗೆ ಅತ್ಯಪೂರ್ವವಾಯಿಚಿತ್ತು ಎಪ್ಪತ್ತೆರಡು ಮಂತ್ರಗಳು ಎಪ್ಪತ್ತೆರಡು ಅಂತ ನಂಕೊಂಜಿ ಅವು ಸಂಖ್ಯೆ ಅವು ಒಂಜಿ ವಿಶಿಷ್ಟ ಸಂಖ್ಯೆನ ನಮ್ಮ ಹಿರಿಯರು ಕೊಳ್ತಿರಂತ ವಿನಃ ಅವಳು ಮಂತ್ರ ಎಪ್ಪತ್ತೆರಡೇ ಆಪಣತ್ತು. ಕೆಲವು ಲೆಕ್ಕಾಚಾರ ಅಂಟು ಎಂಬತ್ತು ಲಾಪಣ, ಕೆಲವು ಲೆಕ್ಕಾಚಾರ ಅಂಟು ಎಪ್ಪತ್ತು ಲಾಪಣ. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯಾವ ನಿಮಗಾ ನಮಸ್ವಾಮಿ ರಾಮ ಪ್ರಿಯತಮ ಹನುಮನ್ ಗುರುಗುಣ ಸಮಸ್ತುಭ್ಯಂ ಭೀಮ ಪ್ರಬಲತಮ.
ಕಾರಣಕ್ಕೋಸ್ಕರ ಆತ ಸಂಸ್ಕಾರ ಪಂಪುಡು ಬ್ರಾಹ್ಮಣ ಜನ್ಮಂಟು ಮಸ್ತ್ ಪ್ರಯೋಜನಕಾರಿ ಆತ್ಮ. ವಿಪ್ರ ಸಮುದಾಯ ಪರಂಪರಾಗತ ಪರಂಪರೆ ಬತ್ತಿನ ಸಂಸ್ಕಾರ ನಮ್ಮ ಪೂರ ಒಳಿಪೋಡು ಬೆತ್ತು ಬಳಿಪೋಡು ಮಸ್ತ್ ಜವಾಬ್ದಾರಿ ಉಂಟು ನಂಗೆ. ಇನಿ ನಮ್ಮ ಸಮಾಜ ಉಂಟು ಸಮಾನತೆಯ ಸಾಧನೆ ಪಡುವ ಪಂಡು ಕೆಲವರು ಬಂದು ಆಕುಳ್ಳೇರು ಆಕುಳ ಸಮಾನತೆ ಸಾಧನೆ ಮಾಡ ಅಂಚ ಪಂಡ ನಮ್ಮ ಆಕುಳ ಲೆವೆಲ್ಗೆ ಜತ್ತೆ ಆಕುಳ ಮಟ್ಟಕ್ಕೆ ಜತ್ತೆ ಸಮಾನತೆ ಸಾಧನೆ ಪಡು. ಅವತ್ತು ನಮ್ಮ ನಮ್ಮ ಮಟ್ಟುಂಟ ಇತ್ತಂತು ಸಾಧಾರಣ ಆಕುಳೆಲ್ಲ ಮಿತ್ತು ಕೊಡೋದು ಸಮಾನತೆ ಸಾಧನೆ ಅಂತಂಡ ಒಂಜಿ ಎಡ್ಡೆ ದೇವರನ್ನ ಧ್ಯಾನ ಶ್ಲೋಕ ಉಂಟು ಅಂತ ಉದ್ಯದ ಆದಿತ್ಯ ವರ್ಣಶ್ಚ ಉದ್ಯದ್ಭಾಸೋತ್ತಮ ಭಾಸಃ ಬಂಟು ಉದಯ ಆವಂತಿ ಕೂಡ ಸೂರ್ಯನೇ ಉದಾಹರಣೆ ಕೊಡ್ತಾರೆ ಹೊರತು ಅವೇ ಬಣ್ಣ ಅಸ್ತಮಯ ಆಪನ ಸೂರ್ಯಗಳ ಉಂಟು. ಅವೇ ಕಾಂತಿ ಉದಯಾಪನ ಸೂರ್ಯ ಎಂಚ ಉಂಟು, ಅಸ್ತಮಯಾಪನ ಸೂರ್ಯಗಳ ಅವೇ ಕಾಂತಿ ಉಂಟು. ಆಂಡ ನಂಗೆ ಬದುಕಡ ಆಸೆ ಎಂಚಿನ ಪಂಡ ನಮ್ಮ ಉಚ್ಚಾಯ ಬದುಕೊಡು ಪಂಡ ಅಂಚಾತ್ ಉದಯ ಸೂರ್ಯ ಮಾತ್ರ ಆ ಮಿತಿ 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 ಪೋವಂತು ಉನ್ನತ ಸ್ಥಾನಕ್ಕೆ ಹೋಪೆ, ಅಸ್ತ ಸೂರ್ಯ ಬೆತ್ಲ ಕಣ್ಮರೆ ಆತ್ಬಿಡ್ಪೆ. ಅಂಚಾತ್ ನಮ್ಮ ಬದುಕಡು ನಮ್ಮ ಸಮಾನತೆ ಎಂಚ ಸಾಧನೆ ಪಡುಪಂಡ ನಮ್ಮ ಎತ್ತರಂಗ ಪೋತು ನಮ್ಮ ಸಾಧಾರಣ ನನ್ನ ಕಡೆಯಿಂದ ಎತ್ತರ ಕೊಡತ್ರ ಹೊರತು ನಮ್ಮದ ಸ್ಥಿತಿ ಜೊತೆ ಅಸ್ತವಾತ ಆಕಳೆಲ್ಲ ಅಸ್ತಮ ಆಕಳ ಲೆವೆಲ್ ನಮ್ಮ ಇಪ್ಪ ಪಟ್ಟ ಸಾಧನೆ ಅಂತಂಡ ಆ ನಮ್ಮ ಬದುಕು ನಮ್ಮ ನಮ್ಮನೇ ನಮ್ಮ ಬದುಕಿಗೆ ಅಧೋಗತಿನ ಕೊಡತ್ಲಕ್ಕೆ ಒಂಜಿ ಸಂದರ್ಭ.